ಪ್ರಧಾನಿ ನರೇಂದ್ರ ಮೋದಿ ಹುಟ್ಟುಹಬ್ಬ ಮತ್ತು ಪಂಡಿತ್ ದೀನದಯಾಳ್ ಹುಟ್ಟುಹಬ್ಬದ ಹಿನ್ನೆಲೆ ಸ್ವಚ್ಚತಾ ಅಭಿಯಾನ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ಬಿಜೆಪಿ ಘಟಕದಿಂದ ಅಭಿಯಾನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ದೊಡ್ಡ ಕುರುಬರಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಪಕ್ಷದಿಂದ ಸ್ವಚ್ಛತಾ ಅಭಿಯಾನ. ರಸ್ತೆ ಕಲ್ಯಾಣಿ ಸೇರಿದಂತೆ ಗ್ರಾಮದಲ್ಲಿ ಸ್ವಚ್ಛತೆ ನಡೆಸಿದ ಬಿಜೆಪಿ ಮುಖಂಡರು. ಪೊರಕೆ ಹಿಡಿದು ದೊಡ್ಡ ಕುರುಬರಹಳ್ಳಿ ಗ್ರಾಮದ ಸ್ವಚ್ಛತೆ ಮಾಡಿದ ಬಿಜೆಪಿ ಮುಖಂಡರು. ಸ್ವಚ್ಛತೆ ನಂತರ ಗ್ರಾಮದ ವೃದ್ಧರಿಗೆ ಬೆಡ್ಶೀಟ್ ವಿತರಣೆ ಮಾಡಿದ ತಾಲೂಕು ಬಿಜೆಪಿ ಘಟಕ ಅಧ್ಯಕ್ಷ ಅಂಬರೀಶ್ ಗೌಡ.
ಊಟ ಇದೆ, ದಯವಿಟ್ಟು ಎಲ್ಲ ಊಟ ಮಾಡಿ. ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸಹ ವಿಶೇಷವಾಗಿ ಊಟದ ವ್ಯವಸ್ಥೆ. ಚಿಕ್ಕಮನೆ ತಮ್ಮನವರು ಎಲ್ಲ ಕೊಡ್ತಾರೆ.
ಸೇವಾ ಪಾಕ್ಷಿಕ ಕಾರ್ಯಕ್ರಮ ನಮ್ಮದು ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದಿಂದ ಸ್ಟಾರ್ಟ್ ಆಗಿ ಗಾಂಧಿ ಜಯಂತಿವರೆಗೂ ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ತೈದನೇ ತಾರೀಕು ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಒಂದು ಏನು ಹುಟ್ಟಿದಬ್ಬ ಇತ್ತು, ಪ್ರತಿ ಬೂತಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ, ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಐಬಸಾಪುರ ಪಂಚಾಯಿತಿ ದೊಡ್ಡ ಕುರುಬ್ರಳ್ಳಿ ಇವತ್ತು ವಿಶೇಷವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ಹೋಬಳಿ ಮತ್ತು ಪಂಚಾಯಿತಿ ತಾಲೂಕಿನ ಎಲ್ಲ ಲೀಡರ್ಗಳು ಒಳಗೊಂಡು ಬೆಳಗ್ಗೆಯಿಂದ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ಬೆಡ್ಶೀಟ್ ವಿತರಣೆ ಮಾಡಿದ್ದಾರೆ, ಪೆನ್ನು ಪೆನ್ಸಿಲ್ ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದಾರೆ. ಇವತ್ತು ಹಾಗಾಗಿ ಸೇವಾ ಪಾಕ್ಷಿಕ ಕಾರ್ಯಕ್ರಮದ ಅಡಿಯಲ್ಲಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪರವಾಗಿ ಇವತ್ತು ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬದ ಸಲುವಾಗಿ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಬಹಳ ಅಚ್ಚುಕಟ್ಟಾಗಿ ಬೆಳಗ್ಗೆಯಿಂದ ನಾವು ನೋಡ್ತಾ ಇದೀವಿ, ಬಹಳ ಸಡಗರದಿಂದ ಮಾಡ್ತಾ ಇದ್ದೀವಿ.
ಸ್ವಚ್ಛತಾ ಅಭಿಯಾನ ಯಾವ ರೀತಿ?
ಇವತ್ತು ಎಲ್ಲ ಮೋರಿಯ ಕ್ಲೀನ್ ಮಾಡೋದು, ದೇವಸ್ಥಾನ ಕ್ಲೀನ್ ಮಾಡೋದು, ಎಲ್ಲ ಬೆಳಗ್ಗೆಯಿಂದ ರಸ್ತೆಗಳ ಕ್ಲೀನ್ ಮಾಡೋದು, ಇವತ್ತು ಬೆಳಗ್ಗೆಯಿಂದ ಎಲ್ಲ ಸ್ವಚ್ಛತೆ ಅದೊಂದು ಆಂದೋಲನ ಮಾಡಬೇಕು. ನಾವೆಲ್ಲ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಬಹಳ ಆರೋಗ್ಯಕರವಾಗಿರ್ತೈತೆ ಅಂತೇಳಿ ಅದೊಂದು ಮೆಸೇಜ್ ಕೊಟ್ಟು ಎಲ್ಲರೂ ಒಳಗೊಂಡು ಗ್ರಾಮಸ್ಥರ ಎಲ್ಲರ ಮುಖಾಂತರ ಇವತ್ತು ಹಿರಿಯರು ಮತ್ತು ನಮ್ಮ ಪಂಚಾಯತಿ ಮೆಂಬರ್ಗಳು, ಹಾಲಿನ ಡೈರಿನ ಮೆಂಬರ್ಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಸೇರಿಕೊಂಡು ಇವತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬೆಳಗ್ಗೆಯಿಂದ ನಡೆದಿದೆ.